ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಎಲೆ ಮರೆ ಕಾಯಿ ಅಂತ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಎಂತಹ ಸ್ಫೂರ್ತಿ ಬರುವಂತಹ ಸ್ಥಳದಲ್ಲಿದ್ದೇವೆ ಅಂತಂದ್ರೆ, ಒಬ್ಬ ಹೆಣ್ಮಗಳು ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನ ದೃಷ್ಟಿಯನ್ನ ಕಳ್ಕೊಂಡಂಥವಳು. ತಾನು ಈ ಥರದ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿ ಕುಗ್ಗದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ತನ್ನಂಥದ್ದೇ ನೂರಾರು ಮಕ್ಕಳಿಗೆ ಒಂದು ಒಳ್ಳೆಯ ವಸತಿ, ಸಂಸ್ಕಾರಯುತ ಶಿಕ್ಷಣವನ್ನು ನೀಡಬೇಕು ಅನ್ನುವ ಕಾರಣಕ್ಕೆ ಬೆಂಗಳೂರಿನಲ್ಲಿ ಬೆಳಕು ಅನ್ನುವಂತಹ ಸಂಸ್ಥೆಯನ್ನ ಕಟ್ಟಿ ಆ ಎಲ್ಲ ಮಕ್ಕಳ ಬಾಳಿಗೆ ಹೊಸ ಹುರುಪನ್ನ ನೀಡ್ತಾ ಇದ್ದಾರೆ. ಹಾಗಿದ್ರೆ ಆ ಸಂಸ್ಥೆ ಯಾವುದು, ಆ ವ್ಯಕ್ತಿ ಯಾರು, ಈ ಎಲ್ಲವನ್ನ ತಿಳ್ಕೊಳ್ಳೋಣ ಈ ಒಂದು ಚಿಕ್ಕ ವಿಟಿಯ ಮುಖಾಂತರ. ವೀಕ್ಷಕರೇ, ಸ್ವಾಮಿ ವಿವೇಕಾನಂದರ ಒಂದು ಫೇಮಸ್ ಸ್ಟೇಟ್ಮೆಂಟ್ ಇದೆ, ಯಾರು ಇತರರಿಗೋಸ್ಕರ ಬದುಕ್ತಾರೋ ಅವರು ಮಾತ್ರ ಬದುಕಿದ ಹಾಗೆ, ಯಾರು ಸ್ವಂತಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಬದುಕ್ತಾರೋ ಅವರು ಬದುಕಿದ್ದು ಸತ್ತ ಹಾಗೆ ಅಂತೇಳಿ ಹೇಳ್ತಾರೆ. ಈಗ ನಮ್ಮೊಂದಿಗೆ ಒಬ್ಬ ವಿಶೇಷ ಸಾಧಕಿ ಇದ್ದಾರೆ. ಅವರು ಹುಟ್ಟಿನಿಂದ ಕೂಡ ದೃಷ್ಟಿ ವಿಕಲಚೇತನರಾಗಿದ್ರು ಕೂಡ ನನ್ನಂತೆ ಇರುವಂತಹ ಮಕ್ಕಳಿಗೆ ಅದರಿಂದ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೆಳಕು ಅನ್ನುವಂತಹ ಒಂದು ವಿಶೇಷ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ನೂರಾರು ಜನ ಮಕ್ಕಳ ಬಾಳಲ್ಲಿ ಬೆಳಕನ್ನ ನೀಡ್ತಾ ಇರುವಂತಹ ಶ್ರೀಮತಿ ಅಶ್ವಿನಿ ಅಂಗಡಿಯವರಿದ್ದಾರೆ. ಬನ್ನಿ, ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮನ್ನ ನೋಡ್ತಾ ಇದ್ರೆ ಒಂದ್ ರೀತಿ ಮೈ ಒಳಗಡೆ ಎನರ್ಜಿ ಬರುತ್ತೆ ಅಂತ ಹೇಳಿ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ತರದ ಅದ್ಭುತವಾದಂತಹ ಸಾಧನೆಯನ್ನ ಮಾಡುವುದರ ಮುಖಾಂತರ ಇಷ್ಟೊಂದು ಜನ ಮಕ್ಕಳ ಬಾಳಲ್ಲಿ ಹೊಸ ಬೆಳಕಾಗಿ ತಾವು ನಿಂತಿದ್ದೀರಾ.
Thank you.
ಮೊದಲನೇದಾಗಿ ತಮ್ಮ ಜೀವನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ.
ಸರ್, ನೀವೇ ಆಗಲೇ ಇಂಟ್ರಡ್ಯೂಸ್ ಮಾಡಿಬಿಟ್ಟಿದ್ದೀರಿ ನನ್ನ. ನನ್ನ ಹೆಸರು ashwini angadi ಅಂತೇಳಿ. ಸೊ ನಮ್ಮದು ಅಂಗಡಿ ಕುಟುಂಬ, ಬಹಳ ದೊಡ್ಡ ಕುಟುಂಬ. ನಮ್ಮದು ಊರು ಬಂದು ಚಳ್ಳಗುರ್ಕಿ ಅಂತ, ಬಳ್ಳಾರಿ ಹತ್ರ ಚಳ್ಳಗುರ್ಕಿ ಅಂತ ಒಂದು ಚಿಕ್ಕ ಗ್ರಾಮ. ನಮ್ಮಲ್ಲಿ ಸುಮಾರು 50ರಿಂದ 75 ಜನ ನಮ್ಮ ಮನೆಯಲ್ಲಿದ್ದರು. ಸೊ ನಾನು ಹುಟ್ಟಿದಾಗ ಒಂದು ದೃಷ್ಟಿ ಅಂಧತ್ವವನ್ನು ಹೊತ್ಕೊಂಡು ಹುಟ್ಟಿದೆ. ನನ್ನ ತಂದೆ ಪ್ರಕಾಶ್ ಅಂಗಡಿ, ತಾಯಿ ವೇದವತಿ ಅಂಗಡಿ, ನನ್ನ ಅಣ್ಣ ಶಿವಪ್ರಕಾಶ್, ಹಾಗೆ ನನ್ನ ತಮ್ಮ ಪ್ರೇಮ್ ಕುಮಾರ್. ಸೊ ನಾನು ಹುಟ್ಟಿದಾಗ ಎಲ್ಲರೂ ಹೇಳ್ತಿದ್ರಂತೆ, ನಮ್ಮ ಅಕ್ಕಪಕ್ಕದವರು ಹಾಗೆ ಅವರು ಇವರೆಲ್ಲ ವಯಸ್ಸಾದವರೆಲ್ಲ ಹೇಳ್ತಾ ಇದ್ರಂತೆ, ಅವಳನ್ನ ಮರ್ಸಿ ಕಿಲ್ಲಿಂಗ್ ಮಾಡ್ಬಿಡಿ ಅಂತ.
ಓ.
ಅಂದ್ರೆ ಹುಟ್ಟಿದ ತಕ್ಷಣ ಸಾಯಿಸ್ಬಿಡಿ, ಪಾಪ ಈ ಮಗುಗೆ ತುಂಬಾ ತೊಂದರೆ ಆಗತ್ತೆ, ಅವಳು ಯಾರು ನೋಡ್ಕೊಳ್ತಾರೆ, ಯಾರ್ ದಿಕ್ಕು ಅಂತ ಹೇಳ್ತಾ ಇದ್ರಂತೆ. ಸೊ ನನ್ನ ತಂದೆ ತಾಯಿ ಏನ್ ಮಾಡಿದ್ರು, ನಮ್ಗೆ ದೇವ್ರು ಕೊಟ್ಟ ಪ್ರಸಾದ ಅಂತ ನಾವು ತಿಳ್ಕೊಳ್ತೀವಿ ಮಗುನ. ನಾವು ಅಂದ್ರೆ ಮಗು ಒಂದ್ ಯಾರೇ ಆಗ್ಲಿ ಹುಟ್ಟೋದಕ್ಕಷ್ಟೇ ಹಕ್ಕಿರುತ್ತೆ, ಸಾಯಿಸೋದಕ್ಕೆ ನಮ್ಗೆ ಯಾವುದೇ ಹಕ್ಕು ಇರೋದಿಲ್ಲ ಅಂತ ಡಿಸೈಡ್ ಮಾಡಿ ನನ್ನ ತಂದೆ, ನನ್ನ ತಾಯಿ, ಅಣ್ಣ, ನಾನು, ನನ್ನ ತಮ್ಮ ಎಲ್ಲ ಸೇರಿ ಬೆಂಗಳೂರಿಗೆ ಬಂದ್ಬಿಟ್ವಿ. ಇಲ್ಲ ಮತ್ತೆ ಇದ್ರೆ ಯಾರ್ಯಾರೋ ಇನ್ನೊಂದು ತಲೆ ಕೆಡಿಸ್ಬಿಡ್ತಾರೆ ಅಂತೇಳಿ. ಸೊ ನನ್ಗೆ ಅವಾಗ 4 ವರ್ಷ ಆಯ್ತು. 4 ವರ್ಷದವಳಾಗಿದ್ದಾಗ ಇಲ್ಲಿ ನಮ್ಮಪ್ಪ ಇನ್ನೊಬ್ಬರ ಮನೇಲಿ ಆಟೋ ಓಡಿಸ್ತಾ ಇದ್ರು. ಆಟೋ ಓಡಿಸಿದಾಗ ಯಾರೋ ಹೇಳಿದ್ರಂತೆ, ಈ ಥರ ನಿಮ್ಮ ಹುಡುಗಿಗೆ ಇಲ್ಲೊಂದು ಬ್ಲೈಂಡ್ ಸ್ಕೂಲ್ ಇದೆ, ದಯವಿಟ್ಟು ಸೇರಿಸಿ, ಆ ಮಗುಗೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ. ಆಗ ನನ್ನ ತಂದೆ ನನ್ನ Shri Ramana Maharshi academy for the blind ಎನ್ನುವಂಥ ಶಾಲೆಗೆ ಸೇರಿಸಿದ್ರು. ಆಗ ಬರೀ 4 ವರ್ಷ ವಯಸ್ಸಿನವಳು, ತುಂಬಾ ಅಳ್ತಾ ಇದ್ದೆ ನಾನು. ಬಹಳ ಅಳ್ತಾ ಇದ್ದಾಗ ನನ್ನ ತಂದೆ ಒಂದ್ ಮಾತು ಹೇಳಿದ್ರು, ನೋಡಮ್ಮ ನಾವು ಬಹಳ ಬಡವರು, ನಮ್ಗೆ ಊಟಕ್ಕೂ ತುಂಬಾ ಸಮಸ್ಯೆ ಇದೆ ಆಯ್ತಾ, ಸೊ ನಿನ್ ತಮ್ಮ 3 ಹೊತ್ತು ಕರೆಕ್ಟಾಗಿ ಊಟ ಮಾಡ್ಬೇಕು ಅಂದ್ರೆ ನೀನ್ ಇಲ್ಲಿರ್ಬೇಕು ಅಂತ ಹೇಳಿದ್ರು. ಆಯ್ತು, ಅಯ್ಯೋ ನನ್ನ ತಮ್ಮ 3 ಹೊತ್ತು ಊಟ ಮಾಡ್ತಾನಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ರೆಸಿಡೆನ್ಷಿಯಲ್ ಸ್ಕೂಲ್ ಅದು, ಅಲ್ಲಿದ್ದೆ. ಸುಮಾರು ಅಲ್ಲಿ ನನಗೆ ಅವತ್ತು ಒಂದು ಒಳ್ಳೆ ಬದುಕನ್ನ ಕಟ್ಕೊಟ್ಟಂತ ಶಾಲೆ ಸರ್ ಅದು. ಎಷ್ಟು ಇಂಡಿಪೆಂಡೆನ್ಸಿ ನಮಗ್ ಬಂದಿದೆ ಅಂತಂದ್ರೆ 500 ಜನ ಕುತ್ಕೊಳ್ಳುವಂತ ಒಂದು ಹಾಲನ್ನ, ಡೈನಿಂಗ್ ಹಾಲನ್ನ ನಾವೇ ಒರೆಸಿ ಗುಡಿಸಿ ಎಲ್ಲ ಮಾಡ್ಬೇಕಾಗಿತ್ತು.
ಹ್ಮ್. ಓ.
ಪ್ರತಿ ಅಂದ್ರೆ ಒಂದ್ ಹೊತ್ತು ಮಾತ್ರ. ಆಮೇಲೆ ದೊಡ್ಡ ದೊಡ್ಡ ಪಾತ್ರೆಗಳನ್ನ ತೊಳೆಯೋದು, ಗಂಡು ಮಕ್ಕಳಿಗೆ ಅಂದ್ರೆ ಸುಮಾರು ಒಂದು 50 ಹಸುಗಳಿದ್ವು, ಹಸು ಮೇಯಿಸೋದು, ಹಸು ತೊಳೆಯೋದು ಅವೆಲ್ಲ ಗಂಡು ಮಕ್ಕಳಿಗೆ ಹೇಳ್ಕೊಟ್ಟದ್ದು. ಹಂಗೆ ಸಂಗೀತ ಹೇಳ್ಕೊಡ್ತಾ ಇದ್ರು, ನೃತ್ಯ, ಈ ಥರದೆಲ್ಲ ಸುಮಾರು ಹೇಳ್ಕೊಡ್ತಾ ಇದ್ರು. ಎಜುಕೇಶನ್ ಕೂಡ ಬಹಳ ಚೆನ್ನಾಗಿತ್ತು. ಹಂಗೆ 10ನೇ ತರಗತಿ ತನಕ ಅಲ್ಲಿ ಓದಿದೆ. ತದನಂತರ ನಾನು NMKRB ಕಾಲೇಜ್ನಲ್ಲಿ ನನ್ನ PUC ಮುಗಿಸ್ದೆ. ಮಹಾರಾಣೀಸ್ ಕಾಲೇಜಲ್ಲಿ ನನ್ನ ಗ್ರ್ಯಾಜುಯೇಷನ್ BA ಆಯಿತು. ಅದಾದಮೇಲೆ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ಒಂದು ಕಾರ್ಪೊರೇಟ್ ಕಂಪ್ನಿಗೆ ಸೇರ್ಕೋಬೇಕು, ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ. ಯಾಕಂದ್ರೆ ಬಡೂರಾಗಿ ಹುಟ್ಟೋದು ತಪ್ಪು, ಬಟ್ ಬಡೂರಾಗಿ ಸಾಯೋದು ತಪ್ಪು, ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಟ್ ಬಡವರಾಗಿ ಸಾಯೋದು ತಪ್ಪು ಅಂತ ಯಾರೋ ದೊಡ್ಡವ್ರು ಹೇಳಿದ್ದಾರೆ.
ನಿಜ. ಹೌದು.
ಸೊ ನಾನು ಹಂಗೆ ಇಲ್ಲ ಐಷಾರಾಮಿ ಬದುಕನ್ನ ಮಾಡಬೇಕು ಅಂದ್ರೆ ಕಾರ್ಪೊರೇಟ್ ವರ್ಲ್ಡ್ ಅಂದ್ರೆ ಗೊತ್ತಾ, ಸಪ್ರೇಟ್ ಕ್ಯಾಬ್ ಇರುತ್ತೆ, AC room ಇರುತ್ತೆ, ಸಪ್ರೇಟ್ ಕ್ಯಾಬಿನ್ ಇರುತ್ತೆ, ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ಬೋದು.
ಹ್ಮ್. ಹೌದು.
ಈ ಥರ ಎಲ್ಲ ಯೋಚನೆ ಮಾಡಿ ಕಾರ್ಪೊರೇಟ್ ವರ್ಲ್ಡನ್ನ ಆರಿಸ್ಕೊಂಡೆ. ಹಾಗೆ 6 ತಿಂಗಳು ಅಲ್ಲಿ ಕೆಲಸ ಕೂಡ ಮಾಡಿದೆ. ಯಾಕೋ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ. ಆಮೇಲೆ ಲಿಯನಾರ್ಡ್ ಚೆಶೈರ್ ಡಿಸಬಿಲಿಟಿ ಅಂತ ಒಂದು ಲಂಡನ್ನ ಒಂದು ಸಂಸ್ಥೆ, ಆ ಲಂಡನ್ ಸಂಸ್ಥೆ ಸುಮಾರು 25 ದೇಶಗಳಲ್ಲಿ ಯುವ ಧ್ವನಿ ಅಂತ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ರು. ಸೊ ಅವರು ನಾಯಕಿಯರನ್ನ ಹುಡುಕ್ತಾ ಇದ್ರು, ಯಾರಾದ್ರೂ ಈ ಭಾರತದಲ್ಲಿ ಒಂದು ನಾಯಕತ್ವವನ್ನ ತಗೊಳ್ಳುವಂತವ್ರನ್ನ ಹುಡುಕ್ತಾ ಇದ್ರು. ಸೊ ನನ್ನನ್ನ ಆರಿಸ್ಕೊಂಡ್ರು. ಸೊ ನಾನು ಅದರ ನಾಯಕತ್ವವನ್ನ ಸುಮಾರು ನೋಡ್ಕೊಂಡು ಸುಮಾರು 114 ಯುವ ಅಂಗವಿಕಲರ ನಾಯಕಿ ನಾನಾಗಿದ್ದೆ. ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ರಾಂಚಿ, ಭೋಪಾಲ್, ಡೆಲ್ಲಿ, ಮುಂಬೈ ಈ ತರ ದೇಶ ರಾಜ್ಯಾದ್ಯಂತ ಅಲ್ಲೆಲ್ಲ ಸುತ್ತಾಡಿ ಅಲ್ಲಿರುವಂತ ಅಂಗವಿಕಲರಿಗೆ ಏನೇ ಸಮಸ್ಯೆ ಇದ್ರೂ ಅದನ್ನ ಬಗೆಹರಿಸುವಂತ ಕೆಲಸ ನಾನು ಕ್ಯಾಂಪೇನ್ ಮತ್ತೆ ಅಡ್ವೊಕೇಸಿ ಮೂಲಕ ಬಗೆಹರಿಸಬೇಕಾಗಿತ್ತು.
ಓ.
ಅಂದ್ರೆ ಉದಾಹರಣೆಗೆ ಏನು ಅಂತಂದ್ರೆ, ಯಾವುದೋ ಒಂದ್ ಮಗು ವೀಲ್ ಚೇರ್ ಮಗು ಕಾಲೇಜ್ಗೆ ಹೋಗಿರುತ್ತೆ.
ಹ್ಮ್.
ಸೊ ಆ ಮಗುಗೆ ಫೋರ್ತ್ ಫ್ಲೋರ್ಗೆ, ಸೆಕೆಂಡ್ ಫ್ಲೋರ್ ಫೋರ್ತ್ ಫ್ಲೋರ್ಗೆ ಮಗು ಕ್ಲಾಸ್ ರೂಮ್ ಇರುತ್ತೆ. ಮಗು ಹೋಗೋಕ್ಕಾಗಲ್ಲ, ಯಾಕಂದ್ರೆ ವೀಲ್ ಚೇರ್ ಇರೋ ಮಗು ಹೆಂಗ್ ಹೋಗಕ್ಕಾಗುತ್ತೆ, ಮೆಟ್ಲು ಹತ್ಕೊಂಡು ಹೋಗೋದು ಸಾಧ್ಯನೇ ಇಲ್ಲ.
ಹೌದು.
ಹಂಗಾಗಿ ಅದು ವಿದ್ಯೆಯಿಂದ ವಂಚಿತ ಆಗಿತ್ತು ಮಗು. ಸೊ ನಾವೇನ್ ಮಾಡಿದ್ವಿ, ಆ ಕಾಲೇಜ್ಗಳಿಗೆ ಹೋಗ್ಬಿಟ್ಟು ಇಲ್ಲ ಇದನ್ನ ನೀವು ಅವನ ಕ್ಲಾಸ್ ರೂಮ್ನ ನೀವು ಗ್ರೌಂಡ್ ಫ್ಲೋರ್ಗೆ ಶಿಫ್ಟ್ ಮಾಡಿ, ಇಲ್ಲದಿದ್ರೆ ಲಿಫ್ಟ್ ಅಥವಾ ರ್ಯಾಂಪ್ಗಳನ್ನ ನೀವು ಅಳವಡಿಸಿ ಅಂತ ಹೇಳಿದ್ವಿ. ಅದೇ ತರ ಆಯ್ತು, ಆ ಮಗು ಚೆನ್ನಾಗಿ ಓದ್ತಾ ಇತ್ತು ಮಗು. ಅದೇ ತರ ಈಗ ATMಗಳು ಆಕ್ಸೆಸ್ ಆಗಲ್ಲ, ನಾವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಬೇಕು. ಏನೋ ATM card swipe ಮಾಡ್ಬೇಕಾದ್ರೆ, ದುಡ್ಡು ಡ್ರಾ ಮಾಡ್ಬೇಕಾದ್ರೆ, ಅವಾಗ ಪ್ರತಿಯೊಂದು ATMಗಳಲ್ಲಿ ಎಸ್ಪೆಷಲಿ ಡೆಲ್ಲಿಯಲ್ಲಿ ನೀವು ನೋಡ್ಬೋದು, ನನ್ನ ನಾಯಕತ್ವದಲ್ಲಿ ಎಲ್ಲ ATM ಮಷಿನ್ಗಳಿಗೂ ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ ಅಂತ ಇದ್ದೇ ಇರುತ್ತೆ. ಸೊ ಯಾರದೇ ಮೇಲೆ ಡಿಪೆಂಡ್ ಆಗದಿರುವಂತೆ ನಾವೇ ದುಡ್ಡು ಡ್ರಾ ಮಾಡ್ಬೋದು.
ಹ್ಮ್.
ಇವಾಗ ಈ ಬೆಂಗಳೂರಲ್ಲೂ ಎಲ್ಲ ಬಂದ್ಬಿಟ್ಟಿದೆ.
ಹ್ಮ್.
ಸೊ ಈ ತರ ಒಂದಷ್ಟು ಜನ ಹೆಣ್ಮಕ್ಳು ಸೆಕ್ಷುಲಿ ಹರಾಸ್ ಆಗಿರ್ತಾರೆ, ಆ ಮಕ್ಕಳು ಹೇಳ್ಕೊಳ್ಳೋಕ್ಕೂ ಕಷ್ಟ ಆಗ್ತಿರುತ್ತೆ.
ಹೌದು. ಹ್ಮ್.
ಸೊ ಆ ಮಕ್ಕಳ ಒಂದು ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಒಂದು ಉದ್ಯೋಗ ಅವಕಾಶವನ್ನ ಕಲ್ಪಿಸಿರೋದು, ಈ ತರ ಸಾಕಷ್ಟು ಕೆಲಸವನ್ನ ಮಾಡಿ ನಾನು ಮುಂದೆ ಬರ್ತಿದ್ದೆ ಸರ್. ಹಂಗಾಗಿ ವಿಶ್ವಸಂಸ್ಥೆ ನನಗೆ 2013ರಲ್ಲಿ United Nations Organisation Youth Courage ಎನ್ನುವಂಥ ಅವಾರ್ಡನ್ನು ಕೊಟ್ಟು ಗೌರವಿಸ್ತು ಸರ್.
ಓ. ಈ ನೀವು ವಿಶ್ವಸಂಸ್ಥೆ ಕಾರ್ಯಕ್ರಮಕ್ಕೆ ಹೋಗಿದ್ರಿ, ಮಲಾಲಾ ಡೇ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹಂಚ್ಕೊಳ್ಳೋದಾದ್ರೆ.
ಸೊ ನಂದು ಒಂದು ಸಣ್ಣ ಕಾಂಟ್ರಿಬ್ಯೂಷನ್, ಸಮಾಜಕ್ಕೆ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ನ ಗುರುತಿಸಿ ವಿಶ್ವಸಂಸ್ಥೆಯವರು United Nations award Youth Courage award ಅಂತ ಒಂದು ಅವಾರ್ಡನ್ನು ಕೊಟ್ಟರು 2013 ಜುಲೈ 12ರಂದು. ಮಲಾಲಾ ಡೇ ಅಂತ. ಮಲಾಲಾ ಅವ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಅದು. ಮಲಾಲಾ ಯೂಸಫ್ ಜೈ ಅನ್ನುವಂಥ ಪಾಕಿಸ್ತಾನಿ ಹೆಣ್ಮಗಳು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ಹೋರಾಡಿ ಗುಂಡೇಟನ್ನ, ತಾಲಿಬಾನ್ಗಳಿಂದ ಗುಂಡೇಟನ್ನ ತಿಂದು ಸಾವು ಬದುಕಿನ ಮಧ್ಯೆ ಹೋರಾಡಿದಂಥ ಹೆಣ್ಮಗಳು ಆಕೆ. ಸೊ ಆಕೆಯ ಒಂದು ಬರ್ತ್ಡೇ ದಿನ, ಜನ್ಮದಿನದಂದು ಅದೊಂದು ಮಲಾಲಾ ಡೇ ಅನ್ನುವಂಥ ಆಚರಿಸಿದ್ರು. ಆಗ ಪ್ರಪಂಚಾದ್ಯಂತ 7 ಹೆಣ್ಮಕ್ಳಿಗೆ ಇದೊಂದು ಅವಾರ್ಡನ್ನು ಕೊಡಲಾಯಿತು. ಭಾರತದಿಂದ ನನ್ನನ್ನು ಆಯ್ಕೆ ಮಾಡಿದರು. ಭಾಳ ಖುಷಿ ಆಯಿತು. ಇವನ್ ಮಲಾಲಾ ಕೂಡ ಹೇಳಿದ್ರು, ಇವತ್ತು ashwini angadi ಡೇ ಅಂತ ಮಾಡಿ, ಮಲಾಲಾ ಡೇ ಅಂತ ಬೇಡ, ಯಾಕಂದರೆ ನಾನೇನು ಜಸ್ಟು ಒಂದು 2-3 ವರ್ಷದಿಂದ ಹೋರಾಡಿದ್ದಷ್ಟೇ, ಬಟ್ ಅವಳು ಹುಟ್ಟಿದಾಗಿಂದನೂ ಬರೀ ಅದೇ ಹೋರಾಟದಲ್ಲೇ ಜೀವನ ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿದ್ರು.
ಹೌದು.
ನನಗೆ ತುಂಬ ಖುಷಿ ಆಯಿತು. ಹಾಗೆ ಆಗಿನ ಸೆಕ್ರೆಟರಿ ಜನರಲ್ ಆದಂಥ ಬಾಂಕಿನ್ ಮೂನ್ ಅವರು ಕೂಡ ಭಾಳ ಶ್ಲಾಘನೆ ಮಾಡಿದ್ರು. ಸೊ ನನಗೆಲ್ಲೋ ಒಂದು ಕಡೆ ಭಾಳ ಖುಷಿ ಆಯಿತು ಸರ್. ಅಂದರೆ ಭಾರತವನ್ನು ನಾನು ಭಾರತದ ಧ್ವಜ ಅಥವಾ ಭಾರತದ ಹಿರಿಮೆ ಗರಿಮೆಯನ್ನು ಅಲ್ಲಿ ತನಕ ಹೋಗಿ ನಾನು ತಲುಪಿಸಿದ್ದು ನನಗೆ ಭಾಳ ಖುಷಿ ಆಯಿತು.
ವೀಕ್ಷಕರೇ, ನಾನು ಅಶ್ವಿನಿ ಅವರ ಬಗ್ಗೆ ಇನ್ನೊಂದು ವಿಷಯವನ್ನ ಕೇಳ್ಪಟ್ಟಿದ್ದೇನೆ. ಏನು ಅಂತಂದ್ರೆ, ನಮ್ಮ ಊರಿನಲ್ಲಿ ಯಾವುದಾದ್ರೂ ಒಂದು ಮಗು ದೃಷ್ಟಿ ವಿಶೇಷ ಚೇತನ ಆಗಿದ್ರೆ ಆ ಮಗುವನ್ನ ಏನಾದರೂ ನಾವು ಈ ಥರದ ಒಂದು ಸಂಸ್ಥೆಯಲ್ಲಿ ಬಿಟ್ಟು ಓದಿಸ್ಬೇಕು ಅಂತ ಇವರಿಗೆ ಒಂದು ಕರೆ ಮಾಡಿದ್ರೆ ಸಾಕು, ಇವರೇ ಸ್ವತಃ ಬಸ್ಸನ್ನು ಹತ್ಕೊಂಡು ಹೋಗಿ ಆ ಮಗುವನ್ನ ಕರ್ಕೊಂಡು ಬಂದು ಅವ್ರ ಸಂಸ್ಥೆಯಲ್ಲಿ ಇಟ್ಕೊಂಡು ಅವ್ರಿಗೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ ಅಂತೇಳಿ. ಅದ್ರ ಬಗ್ಗೆ ಹೇಳೋದಾದ್ರೆ, ನಿಮ್ಮಲ್ಲಿ ಯಾವ ಥರದ ಮಕ್ಕಳಿರ್ತಾರೆ, ಅವರನ್ನ ದಾಖಲಾತಿ ಮಾಡ್ಕೊಳ್ಳೋದು ಹೇಗೆ, ಅವರಿಗೆ ಯಾವ ಥರದ ಶಿಕ್ಷಣವನ್ನ ತಾವು ನೀಡ್ತಾ ಬಂದಿದ್ದೀರಾ ಅಂತ?
ಸರ್, ನಮ್ಮಲ್ಲಿ ಈಗ 4 ರೀತಿಯ ಪ್ರಾಜೆಕ್ಟ್ಗಳು ನಡೀತಾ ಇದೆ. ಒಂದು ಬಂದು belaku academy ಅಂತದ್ದು, ಅಂದರೆ ದೃಷ್ಟಿ ವಿಶೇಷ ಚೇತನ ಮಕ್ಕಳಿಗೆ ನಾವು ಏನೋ ಒಂದು ಉಚಿತವಾಗಿ ಶಿಕ್ಷಣ, ಆಹಾರ, ಹಾಗೆ ಅವ್ರಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನ ಕೊಡ್ತೀವಿ. ಅಂದರೆ ಸ್ಪೋರ್ಟ್ಸ್ ಕೂಡ ಆಡ್ತೀವಿ. ನಮ್ಮಲ್ಲಿ ಎಷ್ಟೋ ಮಕ್ಕಳು ನ್ಯಾಷನಲ್ ಲೆವೆಲ್ ತನಕ ಹೋಗಿ ಚೆಸ್ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಸಿಂಗಿಂಗ್ ಕೂಡ ಭಾಗವಹಿಸಿ ಅಂದರೆ ಒಳ್ಳೆ ಪ್ರೈಸಸ್ಗಳನ್ನ ತೊಗೊಂಬಂದಿದ್ದಾರೆ. ಸೊ ಈ ಥರ ಆಯಿತು. ಇನ್ನೊಂದು ಪ್ರಾಜೆಕ್ಟ್ ಬಂದು ಜ್ಞಾನಜ್ಯೋತಿ ಅಂತ ಅಂದ, ಅಲ್ಲಿ 70 ಬುದ್ಧಿಮಾಂದ್ಯ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ನಾವು ಆದಷ್ಟು ಫಿಸಿಯೋಥೆರಪಿ ಮಾಡಿಸ್ತೀವಿ. ಆಮೇಲೆ ಎಲ್ಲರೂ ಕೂಡ ಸಿಂಗಲ್ ಪೇರೆಂಟು, ಹಾಗೆ ಅವ್ರಿಗೆಲ್ಲ ತಂದೆ ತಾಯಿ ಇಲ್ಲದಂಥ ಮಕ್ಕಳು ಆಗಿರ್ತಾರೆ. ಸೊ ಅವ್ರಿಗೆ ಅಕಾಮಡೇಷನ್ನು, ಫುಡ್ಡು, ಎಜುಕೇಷನ್, ಬೇಸಿಕ್ ಎಜುಕೇಷನ್ನ ಹೇಳ್ಕೊಡ್ತೀವಿ. ಹಾಗೆ ಅವ್ರಿಗೆ ತುಂಬ ಮೈಲ್ಡ್ ಮೆಂಟಲಿ ಚಾಲೆಂಜ್ ಮಕ್ಕಳಿತ್ತು ಅಂತಂದರೆ ಅವ್ರಿಗೆ ಬೇಸಿಕ್ ಸ್ಕಿಲ್ಸ್ ಹೇಳ್ಕೊಡ್ತೀವಿ. ಅಂದರೆ ಬುಟ್ಟಿ ಎಣಿಯೋದು, ಇನ್ನೊಂದು ಮಾಡೋದು, ಒಂಥರ ರೋಬೋಟಿಕ್ ಥರ ಆಗಿರ್ತಾರೆ ಅವ್ರು. ಏನು ಹೇಳ್ಕೊಡ್ತೀವೋ ಅದನ್ನು ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನೋ ಉದ್ಯೋಗ ಅವಕಾಶವನ್ನು ಕಲ್ಪ್ಸೋಕ್ಕೆ ಸಾಧ್ಯನಾ ಅಂತ ಅದನ್ನು ನಾವು ನೋಡ್ತಾ ಇದ್ದೀವಿ. ಆ ನಂತರ ನಾವು ಒಂದು ಆಸರೆ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಅಂದರೆ ಈಗ ಹೆಣ್ಮಕ್ಳು ಫ್ಯಾಮಿಲಿಯಿಂದ ವಂಚಿತರಾಗಿರ್ತಾರೆ, ಅಂಥ ಹೆಣ್ಮಕ್ಳನ್ನ ಕರ್ಕೊಂಬಂದು ಅವ್ರಿಗೆ ಸ್ವ ಉದ್ಯೋಗ ತರಬೇತಿಯನ್ನು ಕೊಟ್ಟು ಅವ್ರಿಗೆ ಏನಾದರೂ ಮಾಡಿ ಅವ್ರ ಸ್ವಂತ ಕಾಲ ಮೇಲೆ ಅವ್ರಿಗೆ ನಿಂತ್ಕೊಳ್ಳೋ ರೀತಿಲಿ ಅವ್ರನ್ನ ಮಾಡ್ತೀವಿ. ಈಗ ಆ ಥರದ ಹೆಣ್ಮಕ್ಳು ನಮ್ಮಲ್ಲಿ 20 ಹೆಣ್ಮಕ್ಳಿದ್ದಾರೆ. ಸೊ ಅವ್ರಿಗೆ ಫುಡ್ಡು, ಅಕಾಮಡೇಷನ್ನು ಎಲ್ಲ ಕೊಟ್ಟು ಜೊತೆಗೆ ಸ್ವ ಉದ್ಯೋಗ ತರಬೇತಿಯನ್ನು ಕೊಟ್ಟು ಅವ್ರಿಗೆ ಕೆಲಸಕ್ಕೆ ಸೇರಿಸುವಂಥ ಕೆಲಸ ನಾವಿಲ್ಲಿ ಮಾಡ್ತಾ ಇದ್ದೀವಿ ಸರ್.
ಬೆಳಕು ಸಂಸ್ಥೆಯಲ್ಲಿರುವಂತಹ ಮಕ್ಕಳು ಯಾವ ವಿದ್ಯೆಯಿಂದನೂ ಕೂಡ ಹಿಂದುಳಿಬಾರ್ದು ಅನ್ನುವಂತಹ ಕಾರಣಕ್ಕೆ ಇಲ್ಲಿ ಈ ಮಕ್ಕಳಿಗೆ ವಿಶೇಷ ರೀತಿಯಲ್ಲಿ ಕಂಪ್ಯೂಟರ್ ತರಬೇತಿಯನ್ನ ನೀಡ್ತಾ ಬಂದಿದ್ದಾರೆ. ಇಲ್ಲಿ ಕಂಪ್ಯೂಟರ್ನ ಕಲಿಸ್ಕೊಡುವಂತಹ ಶಿಕ್ಷಕಿಯಾದಂತಹ ನಾಗವೇಣಿ ಅವರಿದ್ದಾರೆ. ಬನ್ನಿ, ಅವರನ್ನ ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ಕೇಳ್ತಾ ಹೋಗೋಣ.
ಓಕೆ, ನಮಸ್ತೆ. ನನ್ನ ಹೆಸರು ನಾಗವೇಣಿ. ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ ಮತ್ತು ಎನೇಬಲ್ ಇಂಡಿಯಾದಲ್ಲಿ TCC training ಅಂತೇಳಿ ಟ್ರೈನರ್ ಸರ್ಟಿಫಿಕೇಷನ್ ಕೋರ್ಸ್, ಅಂದರೆ ಯಾವ ಥರ ನಾವು ವಿಜುವಲಿ ಇಂಪೇರ್ಡ್ಸ್ಗೆ ಕಂಪ್ಯೂಟರ್ನ ಟೀಚ್ ಮಾಡಬೇಕು ಅನ್ನೋದನ್ನು ನಮಗೆ ಅಲ್ಲಿ ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಸಮ್ಮರ್ ಕ್ಯಾಂಪ್ ಅಂಥೇಳಿ ಮಾಡ್ತಾಯಿದ್ದೀವಿ. ಇಲ್ಲಿ SSLC ಮುಗಿಸಿರೋ ಅಂಥ ಮಕ್ಕಳಿದ್ದಾರೆ, ಮತ್ತು ಡಿಗ್ರಿ ಮುಗಿಸಿರೋರು ಇದ್ದಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರುವಂಥವ್ರು ಇದ್ದಾರೆ. ಇಲ್ಲಿ ನಾವು ಅವರು ಯಾವ ಥರ ವಿಜುವಲಿ ಇಂಪೇರ್ಡ್ಸ್ ಅಂದರೆ ಯಾವ ಥರ ಅವರು ಕಂಪ್ಯೂಟರ್ನ ಯೂಸ್ ಮಾಡ್ತಾರೆ, NVDA ಅಥವಾ ಜಾಸ್ ಅನ್ನೋ ಸ್ಕ್ರೀನ್ ರೀಡರ್ನ ಯೂಸ್ ಮಾಡಿಕೊಂಡು ಯಾವ ಥರ ಅವ್ರು ಕಂಪ್ಯೂಟರ್ನ ಯೂಸ್ ಮಾಡಬಹುದು ಅನ್ನೋದನ್ನು ಹೇಳ್ಕೊಡ್ತೀವಿ. ಇದು 2 months course ಆಗಿದೆ. ಇದರಲ್ಲಿ ನಾವು ಆಲ್ಮೋಸ್ಟ್ ಆಲ್ ಬೇಸಿಕ್ ಆಗಿರೋ ಅಂಥ MS Word, Excel ಮತ್ತು ಇಂಟರ್ನೆಟ್ ಈ ಥರ ಎಲ್ಲ ಟಾಪಿಕ್ಸ್ಗಳನ್ನು ಕೂಡ ಕವರ್ ಮಾಡ್ತೀವಿ ಸರ್.
ನನ್ನ ಹೆಸರು ರಾಜ್ಕುಮಾರ್ ಅಂತ. ನಾನು ಮೂಲತಃ ತಮಿಳ್ನಾಡವನಾಗಿದ್ದು ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಹಲ್ಸೂರಿನಲ್ಲಿ ವಾಸ ಮಾಡ್ತಾಯಿದ್ದೀನಿ. ಸೊ ನಂದು MA ನಾನು ಮುಗಿಸಿರ್ತಕ್ಕಂಥದ್ದು ಈಗ ರೀಸೆಂಟಾಗಿ ಮುಗಿಸಿ ಇಲ್ಲಿ ಬೆಳಕು ಸಂಸ್ಥೆಯಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಇದೆ ಅಂತ ಕೇಳ್ಪಟ್ಟು ಈ ಒಂದು ಟ್ರೈನಿಂಗ್ಗೆ ಮೊನ್ನೆ ಅಂದರೆ ಏಪ್ರಿಲ್ 14ನೇ ತಾರೀಕು ಶುರುವಾಯಿತು. ಆವತ್ತಿನ ದಿವಸ ಜಾಯ್ನ್ ಆಗಿ ಇವತ್ತಿಗಾಗಲೇ ಇದು ಮೂರನೇ ದಿವಸ ಇದು. ಸೊ ಇಲ್ಲಿಗೆ ಬಂದ ತಕ್ಷಣ ಒಂದು ಹೊಸ ಅನುಭವನೇ ಆಯಿತು.
ಎಲ್ರಿಗೂ ನಮಸ್ಕಾರ. ನಾನು ಕುಮಾರ್ ಅಂತ ಮಾತಾಡ್ತಿರೋದು. ಸೊ ನಾನು ದಾವಣಗೆರೆಯಿಂದ ಬಂದಿರೋದು. ಈಗ ಬೆಳಕು ಸಂಸ್ಥೆಯಲ್ಲಿ ನಾನು ಟ್ರೈನಿಂಗ್ ಮಾಡ್ತಾಯಿದ್ದೀನಿ. ನಂದು Bachelor of Business Administration graduation complete ಮಾಡಿದ್ದೀನಿ. ಸೊ ಈ ಸಂಸ್ಥೆಯಲ್ಲಿ ಬಂದು ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಟ್ರೈನಿಂಗ್ ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ತುಂಬ ಪೇಷನ್ಸಿಂದ ಹೇಳ್ಕೊಡ್ತಾರೆ.
ನನ್ನ ಹೆಸರು ಅಮೂಲ್ಯ. ನಾನು ಈಗ ರೀಸೆಂಟಾಗಿ 10th ಮುಗಿಸಿದ್ದೀನಿ. ನನಗೆ ಇಲ್ಲಿ ಕಂಪ್ಯೂಟರ್ ಮೊಬಿಲಿಟಿ ಮತ್ತು ಸ್ಪೋಕನ್ ಇಂಗ್ಲೀಷ್ ಎಲ್ಲ ಹೇಳ್ಕೊಡ್ತಾರಂತ ಗೊತ್ತಾಯಿತು. ಇಲ್ಲಿ ಬಂದಮೇಲೆ ನಂಗೆ ತುಂಬ ಖುಷಿ ಆಯಿತು. ನಮಗೆ ಕಂಪ್ಯೂಟರ್ ಇಂಗ್ಲೀಷ್ ಎಲ್ಲ ಕಲಿಯೋದಕ್ಕೆ ಅವಕಾಶ ಸಿಕ್ಕಿದೆ. ಅದು ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದಮೇಲೆ ಎಲ್ಲ ಕಲ್ತ್ಕೊಂಡು ಹೋಗ್ತಿದ್ದೀನಿ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಅಶ್ವಿನಿ ಅಂಗಡಿಯವರು ತಾವು ಹುಟ್ಟಬೇಕಿದ್ರೆ ದೃಷ್ಟಿಯನ್ನು ಕಳ್ಕೊಂಡ್ರೂ ಕೂಡ ಯಾವುದೇ ರೀತಿ ಧೃತಿಗೆಡದೆ ನಾನೇನಾದರೂ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಚೆನ್ನಾಗಿ ಓದಿ ಕೊನೆಗೆ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ಆದರೆ ಅವ್ರಿಗೆ ಯಾಕೋ ಆ ಜೀವನ ಇಷ್ಟ ಆಗದೇನೆ ತನ್ನ ತಂದೆಗೆ ಹೇಳಿ ವಾಪಸ್ ಕೆಲಸವನ್ನು ಬಿಟ್ಟು ಹೊರಗಡೆ ಬರ್ತಾರೆ. ತಂದೆಗೆ ಹೇಳ್ತಾರೆ, ಅಪ್ಪ, ನಾನು ನಂತರದ್ದೇ ಇರುವಂತಹ ಯಾರ್ಯಾರು ದೃಷ್ಟಿ ವಿಕಲಚೇತನರಿದ್ದಾರೋ ಅವರಿಗೆಲ್ರಿಗೂ ಕೂಡ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಡ್ಬೇಕು ಅಂಥೇಳಿ ನಿಶ್ಚಯ ಮಾಡಿ ಈ ಬೆಳಕು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ನಮ್ಮನ್ನ ವಿಶೇಷ ಚೇತನರು ಅಂತ ಹೇಳಿ ಪ್ರತ್ಯೇಕವಾಗಿ ದಯವಿಟ್ಟು ನೋಡಬೇಡಿ, ನಾವು ನಿಮ್ಮ ಥರನೇ, ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ಭಾವನೆಯಿಂದ ನೋಡಿ. ಹೀಗೆ ಅವರು ಕರ್ನಾಟಕದಾದ್ಯಂತ ಮಕ್ಕಳನ್ನ ಇಲ್ಲಿ ಕರೆದುಕೊಂಡು ಬಂದು ಅವರಿಗೆ ಬೇಕಾದಂತಹ ಎಲ್ಲ ಸಂಸ್ಕಾರ ಶಿಕ್ಷಣವನ್ನ ನೀಡ್ತಾ ಬಂದಿರುವಂಥದ್ದು ವಿಶೇಷವಾದಂತಹ ಸೇವಾ ಕಾರ್ಯ. ಅವರ ಈ ಸೇವಾ ಕಾರ್ಯ ನಿರಂತರವಾಗಿ ಮುಂದುವರಿಯಲಿ. ಯಾರ್ಯಾರು ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೋ ಅವರಿಗೆಲ್ರಿಗೂ ಕೂಡ ಬೆಳಕು ಸಂಸ್ಥೆಯಲ್ಲಿ ಒಂದು ಹೊಸ ಭರವಸೆಯ ಬೆಳಕು ಸಿಗಲಿ. ನಮ್ಮಗಳಿಗೆ ಯಾರಿಗೆ ಇಲ್ಲಿ ಬಂದು ಸೇವೆ ಮಾಡೋದಕ್ಕೆ ಅವಕಾಶ ಇದೆಯೋ, ತನು ಮನ ಧನದ ಸಹಾಯ ಮಾಡುವಂತಹ ವ್ಯವಸ್ಥೆ ಇದೆಯೋ, ನಾವೆಲ್ಲರೂ ಕೂಡ ಒಮ್ಮೆ ಈ ಬೆಳಕು ಸಂಸ್ಥೆಗೆ ಭೇಟಿ ನೀಡೋಣ. ಇಲ್ಲಿನ ಮಕ್ಕಳ ಜೊತೆಗೆ ನಾವು ಮಕ್ಕಳಾಗಿ ಕಾಲ ಕಳೆಯೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವ್ಯಕ್ತಿ ಹಾಗೂ ಸಂಸ್ಥೆಯೊಡನೆ ಭೇಟಿಯಾಗ್ತಾನೆ. ಅಲ್ಲಿಯವರೆಗೂ ನಮಸ್ಕಾರ, ಜೈ ಹಿಂದ್.